ಮನೆಯ ದೀಪ ದಾರಿ ತೋರುವ ದೀಪವಾಗಿ ಬೆಳಗ್ತಾ ಇದೆ, ಅಭಿವೃದ್ಧಿ ಕೆಲಸಗಳ ದೀಪವಾಗಿ ಬೆಳಗ್ತಾ ಇದೆ. ಮಾನ್ಯ ಸಚಿವರಿಗೆ ಗೌರವ ಸಲ್ಲಿಕೆ, ಗೌರವ ಸಮರ್ಪಣೆ. ಒಂದ್ಬಾರಿ ಪ್ರೀತಿಯಿಂದ ಬೋಲೋ ಭಾರತ್ ಮಾತಾ ಕೀ. ಶ್ರೀ ಸಂತೋಷ್. ತಮ್ಮ ಹೆಸರಲ್ಲಿ ಇರುವಂತ ಸಂತೋಷವನ್ನ ಬಡವರ ಮೊಗದಲ್ಲಿ ಕಾಣಬೇಕು ಅಂತ ಸದಾಕಾಲ ಪರಿಶ್ರಮಿಸ್ತಾ ಇರುವಂತ ನಾಯಕರು ಚಿಂಚು.
60 ಲಕ್ಷದ ವೆಚ್ಚದಲ್ಲಿ ಸುಮಾರು 8ರಿಂದ 10 ಕಾಮಗಾರಿಗಳು. ನಾಗರಾಜ್ ಗೌರಿ ವಿಶೇಷವಾಗಿ ಅವ್ರ ತಾಯಿ ಮಂಗಳ ಗೌರಿಯ ಅವರು ಏನಿದ್ದಾರೆ, ಅವರು ಕಾರ್ಪೊರೇಟರ್ ಆಗಿದ್ದಾರೆ. ಅವರು ಈ ವಾರ್ಡ್ನಲ್ಲಿ ಉದ್ಘಾಟನೆ ಕಾರ್ಯಕ್ರಮಕ್ಕೆ ನಾವು ಬಂದಿದ್ದೇವೆ. ಮಂಗಳ ಗೌರಿ ಅವರು ವಿಶೇಷವಾಗಿ ಈ ವಾರ್ಡಿನ ಅಭಿವೃದ್ಧಿಗಾಗಿ ಅವರು ಶ್ರಮಿಸಿದ್ದಾರೆ. ನಾನು ನಿಮ್ಮೆಲ್ಲ ಈ ಭಾಗದ ಜನತೆ ಪರವಾಗಿ ಅವರಿಗೆ ನಾನು ಅಭಿನಂದನೆಗಳು ಸಲ್ಲಿಸಲಿಕ್ಕೆ ಇಚ್ಛೆ ಬಯಸ್ತೇನೆ. 8 ಕೋಟಿ 60 ಲಕ್ಷ. ಡೀಟೇಲ್ಸ್ ಅವ್ರ ಹತ್ರ ಇದೆ, ಬಟ್ ಎಲ್ಲ ಸೇರಿ 8 ಕಾಮಗಾರಿಗಳಿದಾವೆ. ಹೇಳಿರ್ಬೇಕಲ್ಲ ನಿಮಗೆ, ಸವಿಸ್ತರವಾಗಿ ಹೇಳಿದಾರಲ್ಲ ಅವರು.
ಈ ಪೊಲಿಟಿಕಲ್ ರಿಲೇಟೆಡ್ ಬಂದ್ರೆ ಈ MP candidate ಆಯ್ಕೆ ಮಾಡೋದು.
MP candidate ಬಗ್ಗೆ ये जो भी मसला है MP candidate का, हमारा जो राय है हम लोग हाईकमांड को बताएंगे। उसके ऊपर जो हाईकमांड डिसीजन लेगी वो सुप्रीम होगा।
ಇವತ್ತು ವಾರ್ಡ್ ನಂಬರ್ 34ರ ಪಾಲಿಕೆ ಸದಸ್ಯರಾದಂಥ ಮಂಗಳಮ್ಮ ಗೌರಿರವರ ಅನುದಾನದಲ್ಲಿ ವಿವಿಧ ಕಾಮಗಾರಿಗಳನ್ನು ಮಾನ್ಯ ಕಾರ್ಮಿಕ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸಂತೋಷ್ ಲಾಡ್ ಸಾಹೇಬರು ಚಾಲನೆ ನೀಡಿದ್ದಾರೆ. ಅನೇಕ ದಿನಗಳಿಂದ ಸುಮಾರು 2019 ಮಾರ್ಚ್ ಏನು ಈ ಹಿಂದಿನ ಪಾಲಿಕೆ ಸದಸ್ಯರ ಅವಧಿ ಮುಗಿದಿತ್ತು. ಅದಾದ್ಮೇಲೆ ಸುಮಾರು 4 ವರ್ಷಗಳ ಕಾಲ ಯಾವುದೇ ಅಭಿವೃದ್ಧಿ ಕಾಮಗಾರಿ ಶಾಸಕರಾತು ಸಂಸದರಾತು ಈ ಕಡೆ ನೋಡಿದ್ದಿಲ್ಲ. ಈಗೇನು ಸರ್ಕಾರ 8 ತಿಂಗಳಿಂದ ಕಾಂಗ್ರೆಸ್ ಸರ್ಕಾರ ಬಂತು. ಸರ್ಕಾರ ಬಂದ ಮೇಲೆ ಮಾನ್ಯ ಸಚಿವರ ಗಮನಕ್ಕೆ ತಗೊಂಡು ಬಂದ ಮೇಲೆ ಮಾನ್ಯ ಸಚಿವರು ಮತ್ತು ಅನೇಕ ಬೇರೆ ಬೇರೆ ಇಲಾಖೆಗಳಿಂದ ಈ ಭಾಗಕ್ಕೆ ಸೂಚನೆ ನೀಡಿ, ಮಹಾನಗರ ಪಾಲಿಕೆ ಆಯುಕ್ತರಿಗೆ ಸೂಚನೆ ನೀಡಿ ಅತಿ ಮುಖ್ಯವಾದ ಕೆಲಸಗಳನ್ನ ಕಾಮಗಾರಿಗಳನ್ನ ಕೈಗೆತ್ತಿಕೊಳ್ಳಾಕ ಮಾನ್ಯ ಸಚಿವರು ಆದೇಶವನ್ನು ನೀಡಿದ್ರು. ಅದ್ರ ಪ್ರಕಾರ ಮಹಾನಗರ ಪಾಲಿಕೆ ಆಯುಕ್ತರು ಈ ಭಾಗಕ್ಕೆ ಬಂದು ಪ್ರತಿಯೊಂದು ಸ್ಥಳ ವೀಕ್ಷಣೆ ಮಾಡಿ ಎಲ್ಲಿ ಬಹಳಷ್ಟು ನೆಸಸರಿ ಇದೆ ಆ ಕಾಮಗಾರಿಗಳ ತಗೊಳಕ್ ಸೂಚನೆ ನೀಡಿದ್ರು. ಅದ್ರ ಪ್ರಕಾರ ಆ ಕಾಮಗಾರಿಗಳ ಏನು ಅನುದಾನಗಳು ಮಂಜೂರಾಗಿತ್ತು. ಇವತ್ತು ಆ ಕಾಮಗಾರಿಗಳ ಗುದ್ದಲಿ ಪೂಜಾವನ್ನು ಮಾನ್ಯ ಮಂತ್ರಿಗಳು ನೆರವೇರಿಸಿಕೊಟ್ಟಿದ್ದಾರೆ. ಸುಮಾರು 8 ಕೋಟಿ 65 ಲಕ್ಷದ ಕಾಮಗಾರಿಗಳು ವಿವಿಧ ಇಲಾಖೆಗಳಿಂದ ಇವತ್ತು ಕಾಮಗಾರಿಗಳು ಗುದ್ದಲಿ ಪೂಜೆ ಕಾರ್ಯಕ್ರಮ ಇವತ್ತಿಂದನೇ ಕಾಮಗಾರಿಗಳು ಶುರು.